காங்கிரஸ்க்கு கௌதமன் சொல்லிட்டு கேண்டிடேட் நின்றுக்கிறாரு எம்பி எலெக்ஷனுக்கு. வந்துட்டு இதுக்கு முன்னாடி வந்துட்டு மேடம் வந்துட்டு 2000 ரூபாய் மாதம் வந்துருக்குதா, ஃப்ரீ வந்துருக்குதா, அரிசி இது காசு வந்துருக்குதா, வீட்டுக்கு கரண்ட் பில்லு ஃப்ரீ பண்ணிக்கிறாங்க. Current bill free, bus free, மாதம் 2000 ரூபாய் வருது. அரிசி கொடுக்குறோன்னாங்க. அரிசி வந்துட்டு சென்ட்ரல் கவர்மெண்ட் அரிசி கொடுக்கல. கொடுத்தாக்கா வந்துட்டு நம்மளுக்கு இது மரியாதை கம்மியாயிடுதுன்ட்டு கொடுக்கல. அதே அரிசி இப்போது பாரத் அரிசின்ட்டு பேக் பண்ணி விற்றுனுக்குறாங்க. நம்மளுக்கு கொடுக்காத, நம்ம 33 ரூபாய் கொடுக்குறோம் கேஜிக்குன்னா கூட கொடுக்கல. இப்போ 19 ரூபாய்க்கு அவங்க விற்றுனுக்குறாங்க மூட்டையில் போட்டு. அதுக்கு தான் அவங்க அரிசி கொடுக்கலன்னு சொல்லிட்டு காசு கொடுத்துனுக்குறாங்க மேடம்.
5 ಕೆಜಿಗೆ ಕಾಸು.
இப்போது இதுக்கு ஓட்டு போட்டால் வந்துட்டு வருஷத்துக்கு மறுபடியும் உங்களுக்கு வந்துட்டு 1 லட்ச ரூபா விழும். இப்போ 2000 ரூபாய் எப்படி விழுதோ அப்படியே 1 லட்ச ரூபா விழும். லோன் ஏதாவது இருந்தாலும் மண்ணாகும். இப்போ கூலி காசு வந்துட்டு 300 ரூபாய் இருக்குது, 400 ரூபாய் பண்ணுறாங்க.
ಅದು 400 ರೂಪಾಯಿ.
இதெல்லாம் மேலே காங்கிரஸ் வரலனாக்கா மேலேருந்து ப்ரெஷர் பண்ணி எல்லாம் நிறுத்துறதுக்கு பிளான் பண்ணுவாங்க. அதனால எல்லாமே சேர்ந்து காங்கிரஸ் கைக்கு ஓட்டு போட்டு கெலிக்க வைங்க.
சொல்லு சொல்லு.
2000 போட்டுக்கிறாங்க, அரிசி போட்டுக்கிறாங்க, கரண்ட் பில்லு ஃப்ரீயா விட்டுனுக்குறாங்க, பஸ் ஃப்ரீயா விட்டுனுக்குறாங்க.
பஸ்ஸில்
காங்கிரஸ் ஹெல்ப் பண்றாங்கன்னு போடுறோங்க.
என்ன சொல்றது, நான் எங்கள் ஓட்டு காங்கிரஸுக்கு தான் சொல்கிறோங்க. இப்படியெல்லாம் பண்ணி நிற்கிறாங்கோ, நல்லது பண்ணுறாங்க, அதுக்கு
எங்க மேடம் நல்லா பண்றாரு. நம்ம KGF.
ಇಲ್ಲ, ನಾವು ಮನೆ ಮನೆಗೂ ಹೋಗಿ ಮೇಡಮ್ ಪಕ್ಷದಿಂದ ಕೊಟ್ಟಿರೋ ಗ್ಯಾರಂಟಿಗಳನ್ನ ಅವ್ರ ಮುಂದೆ ಇಟ್ಟು, ನಮ್ಮ ಮೇಡಮ್ ಅವ್ರು ಮಾಡಿರೋ ಅಭಿವೃದ್ಧಿ, ಇನ್ನು ಮುಂದೆ ಕೈಗೊಂಡಿರೋ ಅಭಿವೃದ್ಧಿ, ಸೆಂಟ್ರಲ್ ಗೌರ್ಮೆಂಟಿಂದ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಬಂದರೆ ನಾವು ಏನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದನ್ನೆಲ್ಲ ಮುಂದೆ ಎಲ್ರಿಗೂ ವಿವರವಾಗಿ ತಿಳಿಸಿ.
ನಾವು ಇವತ್ತು ನಮ್ಮ ಪಂಚಾಯತಿಯಲ್ಲಿ MP ಎಲೆಕ್ಷನ್ನಲ್ಲಿ ನಾವೆಲ್ಲರೂ ಸೇರಿ ಮನೆ ಮನೆಗೆ ಹೋಗ್ಬಿಟ್ಟು ನಮ್ಮ ಮೇಡಮ್ ಅವರು ಮಾಡಿರೋ ಅಭಿವೃದ್ಧಿ, ಸಿದ್ದರಾಮಯ್ಯ, DK Shivakumar ಏನೇನು ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ಇವಾಗೆಲ್ಲ ಬಡವ್ರಿಗೆ ಏನೇನು ಅನುಕೂಲ ಆಗಿದೆ ಅವೆಲ್ಲ ಅವ್ರಿಗೆ ಮನಸ್ಸು ಬಿಚ್ಚಿ ಹೇಳ್ತಾ ಇದ್ವಿ. ಅವರು ಸಹ ಎಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮೇಲೇ ನಮ್ಗೆ ಇದೆಲ್ಲ ಮಾಡ್ತಾ ಇರೋದಕ್ಕೆ ಮುಂಚೆ ಯಾವುದೂ ಇಲ್ಲ. ಮೋದಿ ಗೌರ್ಮೆಂಟಲ್ಲಿ ಏನು ಬಡವ್ರಿಗೆ ಏನೊಂದು ಸಹಾಯನೂ ಆಗಿಲ್ಲ. ಸೊ ಅದರಿಂದ ನಾವು ಮತ್ತೆ ಕಾಂಗ್ರೆಸ್ಗೆ ಓಟ್ ಹಾಕಬೇಕು, ಮತ್ತೆ ನಮ್ಮ MPನ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ರಿಗೂ ಹೇಳಿದ್ದೀವಿ. ಮತ್ತೆ ನಮ್ಮ ಕ್ಷೇತ್ರದಲ್ಲಿ ರೂಪಾ ಮೇಡಮ್ ಬಂದ ಮೇಲೆ ಪ್ರತಿಯೊಂದು ಒಂದು ನೋಡಿ, ಒಂದು APMC market ಆಯಿತು 25 ಎಕರೆಯಲ್ಲಿ. ಆಮೇಲೆ ಇವಾಗ ಇದು ಫ್ಯಾಕ್ಟ್ರಿಗಳಾಗ್ತಾ ಇದೆ KGF ಅಲ್ಲಿ ಇದೆಲ್ಲ. ಮತ್ತೆ ಆ ಕೋವಿಡ್ ಟೈಮಲ್ಲಿ ಸುಮಾರು 2 ಸಲ ಕೋವಿಡ್ ಕಿಟ್ಗಳು ಕೊಟ್ಟಿದ್ದಾರೆ, ಕರೆಕ್ಟಮ್ಮ? 2 ಸಲ ಕೋವಿಡ್ ಕಿಟ್ಗಳು, ರೇಷನ್ನು ಬಡವರಿಗೆ ನಿಂತ್ಕೊಂಡು ಅವಾಗ ಏನೇನು ಸೌಕರ್ಯ ಏನೋ ಆದಷ್ಟು ಅಮ್ಮ ಕೈಯಲ್ಲಿ ಆದಷ್ಟು ಮಾಡಿದ್ದಾರೆ. ಮತ್ತೆ ಅವ್ರು ಬಂದ ಮೇಲೆ ನೋಡು, ಹೆಣ್ಮಕ್ಳಿಗೆ 2000 ರೂಪಾಯಿ ಬರ್ತಾ ಇದೆ, ರೇಷನ್ದು 170 ರೂಪಾಯಿ ಬೀಳ್ತಾ ಇದೆ, ಮತ್ತೆ ಬಸ್ಸಲ್ಲಿ ಫ್ರೀ. ಆಮೇಲೆ ಈ ಹುಡುಗರದು ಗ್ರಾಜುಯೇಷನ್ ಆಗಿರೋರಿಗೆ 1,500 ರೂಪಾಯಿ ಅವ್ರಿಗೆ ಬರ್ತಾ ಇದೆ, ಕರೆಂಟ್ ಫ್ರೀ ಆಗಿದೆ. ಸೊ ಇದೆಲ್ಲ ಇಟ್ಕೊಂಡು ನಾವು ಇನ್ನು ಮುಂದೆ ನೆಕ್ಸ್ಟು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮೇಲೆ ಒಂದು ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಫ್ರೀ ಕೊಡ್ತಾ ಇದ್ದಾರೆ, ಮತ್ತೆ 8,500 ರೂಪಾಯಿ ತಿಂಗಳು ತಿಂಗಳು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಇದರಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ರಾಹುಲ್ ಗಾಂಧಿ ಅವರು ಇದು ಮಾಡಿದ್ದಾರೆ. ಸೊ ಅದರಿಂದ ನಾವು ಆ ಒಂದು ಗ್ಯಾರಂಟಿಗಳು ಇಟ್ಕೊಂಡು ಇವತ್ತು ನಾವು ಮಾಡಿರೋ ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ಮುಂದೆ ಇಟ್ಕೊಂಡು ನಾವು ಓಟ್ ಕೇಳ್ತಾ ಇದೀವಿ ಅಣ್ಣ.
ಮೊದಲಿಗೆ ಎಲ್ರಿಗೂ ನಮ್ಮ ನಮಸ್ಕಾರ ಸರ್. ಇಡೀ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಇರ್ಬೋದು, ಕ್ಯಾಸಂಬಳ್ಳಿ ಪಂಚಾಯತಿಯಲ್ಲಿ ಇರ್ಬೋದು, ಕೆಜಿಎಫ್ ತಾಲೂಕಲ್ಲಿರ್ಬೋದು, ಕಾಂಗ್ರೆಸ್ಗೆ ಹೆಚ್ಚು ಮತ ಬರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಬಂದೇ ಬರುತ್ತೆ ಕಾಂಗ್ರೆಸ್ಗೆ ಹೆಚ್ಚು ಮತ ಈ ತಾಲೂಕಿನಲ್ಲಿ. ಯಾಕೆ ಅಂದರೆ ಕೆಜಿಎಫ್ ಬಗ್ಗೆ ಕೋಲಾರ ಜಿಲ್ಲೆ, ಕೋಲಾರ ಲೋಕಸಭೆಯಲ್ಲಿ ಕೆಜಿಎಫ್ ಎಸ್ಪೆಷಲಿ ನನ್ನ ಪ್ರಕಾರ ನನಗೆ ತಿಳಿದ ಮಟ್ಟಿಗೆ ಅತಿ ಹೆಚ್ಚು ಲೀಡ್ ಬರುತ್ತೆ ಕಾಂಗ್ರೆಸ್ಗೆ ಅಂತ ನಮ್ಮ ಶಾಸಕರಿರ್ಬೋದು, ನಮ್ಮ ಮುಖಂಡರಿರ್ಬೋದು, ನಮ್ಮ ನಾಯಕರಿರ್ಬೋದು, ನಮ್ಮೆಲ್ಲರ ಆ ಥರ ಕೆಲಸನೂ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಇಡೀ ಕೋಲಾರ ಜಿಲ್ಲೆಯಲ್ಲೇ ಅತಿ ದೊಡ್ಡ ರೈತರಿಗೆ ಒಂದು APMC market ಮಾಡೋಕ್ಕೆ ಅತಿ ದೊಡ್ಡ ಜಾಗ ಮಾಡಿ ಅದನ್ನು ಕಾರ್ಯಗತ ನಡೀತಾ ಇದೆ. ಅದೇ ರೀತಿ KC Reddy ಸಂಕೀರ್ಣಕ್ಕೆ 20 ಎಕರೆ ಕೊಟ್ಟಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಕಾಲೇಜು ಇನ್ನೊಂದು ಇನ್ನೊಂದೆಲ್ಲ ಅದರಲ್ಲಿ ಒಳ್ಳೆ ಒಳ್ಳೆ ನೂರಾರು ಜನಕ್ಕೆ ಉಪಯೋಗ ಆಗುವಂಥ ಕೆಲಸಗಳು ಮಾಡಬೇಕು. ಅದನ್ನೇನು ಪಾರ್ಕ್ ಮಾಡಿಬಿಟ್ಟು ಬಿಟ್ಬಿಡಬಾರ್ದು ಅನ್ನೋದು ಅದನ್ನು ಕಾರ್ಯಗತ ಆಗುತ್ತೆ. ಅದೇ ರೀತಿ ಒಂದು ಕೆಜಿಎಫ್ ಈ ಕೋಲಾರ ಜಿಲ್ಲೆಯಲ್ಲೇ ಒಂದು ಇತಿಹಾಸ, ಈ KC Reddy ಪ್ರಥಮ ಮುಖ್ಯಮಂತ್ರಿ ಊರು ಇರೋ ಕೆಜಿಎಫ್ ತಾಲೂಕಿನಲ್ಲಿ ಒಂದು ಇತಿಹಾಸ ಆಗುತ್ತೆ. 983 ಎಕರೆಗೂ ಒಂದು ನಮ್ಮ ಕೈಗಾರಿಕಾ ಪ್ರದೇಶ ಆದರೆ ಕನಿಷ್ಠ 100, 200, 300 ಎಕರೆ ಕೈಗಾರಿಕಾ ಪ್ರದೇಶ ಆದರೂ ಕೂಡ ಸಾವಿರಾರು ಜನ ಯುವಕರಿಗೆ, ಮಹಿಳೆಯರಿಗೆ, ಕನಿಷ್ಠ ಪಕ್ಷ ಓದದೇ ಇರೋರು ಕೂಡ ಒಂದೊಂದು ಕೆಲಸ ಸಿಗತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್. ಒಂದು 5,000 ಜನಕ್ಕೆ ಓದದೇ ಇರೋರು ಕೂಡ ಸಣ್ಣ ಸಣ್ಣ ಕೆಲಸಗಳು ಸಿಗ್ದು ಅವ್ರ ಕುಟುಂಬ ಕಟ್ಕೊಳ್ಳುವಂಥ ಒಳ್ಳೆ ಕೈಗಾರಿಕಾ ಪ್ರದೇಶ ಎಲ್ಲ ಈಗ ಗುರುತಾಗಿದೆ, ಕೈಗಾರಿಕಾ ಪ್ರದೇಶ ಅನುಮೋದನೆ ಆಗಿದೆ. ಮೇಡಮ್ ಅವರು ಅದೇ ಕೆಲಸದಲ್ಲಿ ಇವಾಗ ಒಂದು 30 ಕೋಟಿ ಪ್ರಾಥಮಿಕವಾಗಿ ಅದಕ್ಕೆ ಫಂಡ್ ಕೂಡ ತಂದಿದ್ದಾರೆ ಅಂತ ನಮಗೆ ಮಾಹಿತಿ ಸಿಕ್ತು. ಇದರಿಂದ ಹಲವಾರು ರೀತಿ ಒಳ್ಳೆ ರಸ್ತೆಗಳು ಹಾಕ್ಸಿದ್ದಾರೆ, ಐಮಾಸ್ ಲೈಟ್ಸ್ ಹಾಕ್ಸಿದ್ದಾರೆ. ಮುಖ್ಯವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಮನೆಗಳು ಕೊಟ್ಟಿದ್ದಾರೆ, ಈ ಪ್ರತಿ ಪಂಚಾಯತಿಗೂ ಮನೆಗಳು ಕೊಟ್ಟಿದ್ದಾರೆ. ಇದರಿಂದ ಎಲ್ಲ ಈ ಮೇಡಮ್ ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು ಕಾಂಗ್ರೆಸ್ ಪಕ್ಷದಿಂದ ಆಗ್ತಾ ಇರೋ, ಮತ್ತು ನಮ್ಮ ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಮತ್ತು ಭಾಗ್ಯಲಕ್ಷ್ಮಿ, ಇವೆಲ್ಲ ಸೇರಿಕೊಂಡು ಕಾಂಗ್ರೆಸ್ಗೆ ಒಲವಿದೆ. ಕೆಜಿಎಫ್ ತಾಲೂಕಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತ ಬರ್ಬೋದು. ಗೌತಮ್ ಅವ್ರಿಗೆ ಗೆಲ್ಲಲು ಇದು ಒಂದು ಪ್ಲಸ್ ಪಾಯಿಂಟ್ ಅಂತ ನಾವಿಲ್ಲಿ ಹೇಳ್ತೀವಿ ಸರ್.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.